ಧನ್ಯವಾದಗಳು ಅಂತ ಹೇಳ್ಬೇಕಾಗತ್ತೆ. ಇಲ್ಲ ಇಲ್ಲ, ಇದು ಒತ್ತಡ ಮಾಡಬೇಡಿ. ನಿಮ್ಮ ಇದುಗಳು ಇತಿಮಿತಿಗಳು ನಮ್ಗೆ ಅರ್ಥ ಆಗುತ್ತೆ. ಮುಖ್ಯವಾಗಿ ನಾನು ಇವತ್ತು ಧನ್ಯವಾದಗಳನ್ನ ಹೇಳಬೇಕಾಗಿರೋದು ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ. ಯಾಕೆಂದರೆ ಅವರಿಬ್ಬರು ಇಲ್ಲ ಅಂತಂದರೆ ಕಲಾವಿದರಿಲ್ಲ. ಆಮೇಲೆ ಈ ದೊಡ್ಡ ಮನೆ ಅಂತ ವಿಚಾರ ಟೈಟ್ಲ್ ಕೇಳಿದ ತಕ್ಷಣ ನನಗೆ ರೋಮಾಂಚನ ಆಯಿತು. ಅದಕ್ಕೆ ಆಸ್ಕರ್ಗೆ ಧನ್ಯವಾದ ಹೇಳಕ್ಕೆ ಹೋದಾಗ, ದೊಡ್ಡ ಮನೆ ಸೊಸೆ ಅಂತ ಟೈಟ್ಲ್ ಭಾಳ ಚೆನ್ನಾಗಿದೆಪ್ಪ ಅಂತ ಹೇಳುವಾಗ, ಅಣ್ಣ ನೀನು ಪಾತ್ರ ಮಾಡ್ತಾ ಇದ್ದೆ ಅಂತ ನನಗೆ ಒಂಥರ ಆಗೋಯ್ತು. ಏನೋ ನಾನು ವಿಶ್ ಮಾಡೋಕ್ಕೆ ಹೋದಾಗ ನನ್ನೇ ಕರೀತಾ ಇದ್ದಾರೆ ಅಂತ. ಅದು ಒಂದು ರೀತಿ ನನ್ನ ಸೌಭಾಗ್ಯ ಅಂತ ಅನ್ಕೋತೀನಿ. ಒಪ್ಕೊಂಡೆ. ಒಪ್ಕೊಂಡ ನಂತರ ನನಗನ್ಸಿದ್ದೇನು ಅಂದರೆ, ಕ್ಲ್ಯಾಪ್ ಮಾಡಬೇಕು ಅಂತ ಹೇಳಿದಾಗ ನನಗೆ ಇವತ್ತಿನ ಈ ಟೈಟ್ಲ್ಗೆ ದೊಡ್ಡ ಮನೆ ಸೊಸೆ ಅಂತಂದಾಗ ಈ ಒಂದು ಚಿತ್ರಕ್ಕೆ ಸರಿಯಾದ ವ್ಯಕ್ತಿ ಯಾರು ಅಂತಂದರೆ, ಕನ್ನಡ ಚಿತ್ರರಂಗದ ನಾನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ 17 ನ್ಯಾಷನಲ್ ಅವಾರ್ಡ್ ತೆಗೆದುಕೊಂಡು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂಥ ಚಿತ್ರರಂಗಕ್ಕೆ ನಾನು ಬಂದ ಸಮಯದಲ್ಲೇ ಅವರು ಪಾದಾರ್ಪಣೆ ಮಾಡಿ ಇವತ್ತು ಏನು ಒಂದು ಹೆಮ್ಮೆ ಪಡಬಹುದು ಕನ್ನಡಿಗರು. ಯಾಕೆಂದರೆ ದೊಡ್ಡ ಮನೆ ಅನ್ನೋದು ಇವ್ರಿಗೂ ಸಲ್ಲತ್ತೆ. ಕನ್ನಡ ಚಿತ್ರರಂಗದ ದೊಡ್ಡ ಮನೆ ಅಂತಂದರೆ ಅದು ಗಿರೀಶ್ ಕಾಸರವಳ್ಳಿ ಅವರ ಸಿನಿಮಾಗಳು ಅನ್ನೋದನ್ನು ಸಾಬೀತು ಮಾಡಬೇಕಾಗತ್ತೆ. ಹಾಗಾಗಿ ನಾನು ಅವ್ರನ್ನ ಕೇಳ್ಕೊಂಡೆ, ಗಿರೀಶ್ ನೀವು ಈ ರೀತಿ ಇದಕ್ಕೆ ಬಂದು ಕ್ಲ್ಯಾಪ್ ಮಾಡಬೇಕು ಅಂತ. ಹಿಂದೆ ಮುಂದೆ ನೋಡದೆ ಒಪ್ಕೊಂಡ್ರು. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, 70 ದಾಟಿದ ನಂತರ ಎಲ್ಲರೂ ರೆಸ್ಟ್ ತೊಗೊಂಡ್ಬಿಡ್ತಾರೆ. ಮನೇಲಿ ಏನು ಮಾಡ್ತಾ ಇದ್ದೀನಿ ಅಂತ, ಇಲ್ಲಪ್ಪ ಆರಾಮಾಗಿದ್ದೀನಿ, ದೇವಸ್ಥಾನ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಸ್ನೇಹಿತರನ್ನ ಭೇಟಿ ಆಗ್ತಾ ಇದ್ದೀನಿ ಅಂತ. ಈಗ ಅವರೊಂದು ಸಿನಿಮಾ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಗಿರೀಶ್ ಕಾಸರವಳ್ಳಿಯವರು ತನ್ನ 75ನೇ ವರ್ಷದಲ್ಲಿ ಶಿವಮೊಗ್ಗದಲ್ಲಿ ಸಿನಿಮಾ ಮಾಡ್ತಾ ಇದ್ದು ಕೇಳಿ ರೋಮಾಂಚನ ಆಯಿತು. ಆಮೇಲೆ ಅದರಲ್ಲಿ ಯಾರು ಸ್ಟಾರ್ಗಳಿಲ್ಲ, ಎಲ್ಲ ಅಲ್ಲಿನ ಕಲಾವಿದರು. ಯಾಕೆ ಹೇಳ್ತೀನಿ ಅಂದರೆ, ಇವತ್ತು ಚಿತ್ರರಂಗದಲ್ಲಿ ಆ ರೀತಿಯಾದ ಒಂದು ಬದಲಾವಣೆಯನ್ನು ತರಬೇಕಾದ್ರೆ ಪ್ರತಿ ಸಲ ಸ್ಟಾರ್ ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಈ ಒಂದು ಬದಲಾವಣೆಯನ್ನು ಕೇವಲ ಕಾಸರವಳ್ಳಿಯವರು ಮಾತ್ರ ಅಲ್ಲ, ನಮ್ಮ ಕೃಷ್ಣ ಕೂಡ ಮಾಡಿದ್ದಾರೆ, ನಮ್ಮ ಸುನಿಲ್ ಮಾಡಿದ್ದಾರೆ. ಇದರಲ್ಲಿ ಪರಿಚಿತ ಮುಖ ಅಂತ ನನ್ನ ಮತ್ತು ಶಂಕರ್ ಭಟ್ ಬಿಟ್ಟರೆ ಇದೆಲ್ಲ ಅಪರಿಚಿತ ಮುಖಗಳೇ. ಇವರು ಮುಂದಿನ ದಿನಗಳಲ್ಲಿ ಪರಿಚಿತ ಮುಖಗಳಾಗ್ತಾರೆ. ಮೇಲಾಗಿ ಈ ಸಿನಿಮಾದ ವಿಚಾರವಾಗಿ ಬಂದಾಗ ಬಾಗಲಕೋಟೆಯಲ್ಲಿ ನಾಟಕದ ಕಂಪನಿಲಿ ಕೆಲಸ ಮಾಡ್ತಾ ಇದ್ವಿ. ಆವಾಗ ರಾಮ್ ಜೋಯಿಸ್ರ ಮನೆಯಲ್ಲಿ ಇಂದ ನಮ್ಗೆ ಊಟ ಬರೋದು, ಅವರ ತಂದೆ ಮನೆಯಿಂದ ನಮ್ಗೆ ಊಟ ಕಳಿಸೋರು. ಆ ಒಂದು ಈ ಸಿನಿಮಾ ರಂಗದಲ್ಲಿ ಎಲ್ಲರೂ ರಾಜ್ಕುಮಾರ್ ಒಂದು ಮಾತು ಹೇಳೋರು, ಹೊಟ್ಟೆ ಪಾಡು ನೋಡಿ, ಹೊಟ್ಟೆ ಪಾಡು ನೋಡಿ ಅಂತ. ಅವರು ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡೋರು. ಅದು ಅವರು ವಿಶೇಷವಾಗಿತ್ತು. ಬಹುಶಃ ದೊಡ್ಡ ಮನೆಯಲ್ಲಿ ಆ ಒಂದು ವಿಚಾರವನ್ನು ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ನನ್ನ ಆಸೆ. ಇವತ್ತು ನಮ್ಮ ಸೌಭಾಗ್ಯ ದೇವಸ್ಥಾನದಲ್ಲಿ ಇದೊಂದು ರೀತಿಯಾಗಿ ವಿಭಿನ್ನವಾಗಿ ಈ ಏನೋ ಒಂದು ಕ್ಲ್ಯಾಪ್ ಆಯಿತು. ಬಹುಶಃ ಇವತ್ತು ಬರ್ತಾ ಇದೆ ಅನೇಕ ಸಿನಿಮಾಗಳಲ್ಲಿ ಟೈಟ್ಲ್ಗಳು ಕೇಳಿದ ತಕ್ಷಣ ಗಾಬರಿ ಆಗ್ಬಿಡ್ತೀವಿ ನಾವು. ಎಷ್ಟೋ ಸಲ ಮೀಟಿಂಗಲ್ಲಿ ಮಾತಾಡಿದಾಗ ಈ ಟೈಟ್ಲ್ ಯಾಕಪ್ಪ ಕೊಡ್ತಾ ಇದ್ದೀರಾ, ಆಟ ಬೇರೆ ಟೈಟ್ಲೇ ಸಿಕ್ಕಲಿಲ್ವ ಅಂತ. ತಮಿಳ್ನಾಡು ಸರ್ಕಾರ ತಮಿಳ್ನಲ್ಲಿ ಟೈಟ್ಲ್ ಇಟ್ಟರೆ ಆ ಸಿನಿಮಾಗೆ 10 ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾರೆ. ಬಹುಶಃ ಈಗ ನಾನು ಕೇಳ್ಕೊತಾ ಇದ್ದೀನಿ, ಕೊರತೆನೇ ಇಲ್ಲ, ದೊಡ್ಡ ಮನೆ ಸೊಸೆ ಅಂದ ತಕ್ಷಣ 25 ಲಕ್ಷ ರೂಪಾಯಿ ತೆಗೆದಿಟ್ಬಿಡ್ಬೇಕು ಅವರು, ತೆಗೆದಿಟ್ಬಿಡ್ಬೇಕು. ಯಾಕೆಂದ್ರೆ ಅಂಥ ಒಂದು ಟೈಟ್ಲು ಇದು. ನಾವು ಇದನ್ನು ರಾಜ್ಕುಮಾರ್ಗೆ ಏನು ಗೌರವವನ್ನು ಸೂಚಿಸ್ತೀವಿ ಆ ಗೌರವವನ್ನು ನಾವು ಪಡ್ಕೋತಾ ಇದ್ವಿ. ಬಹುಶಃ ನನಗೆ ಈಗ ಸೂರ್ಯವಂಶ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೀನಿ, ಅದರಲ್ಲಿ ಆ ಸೂರ್ಯವಂಶದ ಮುಖ್ಯಸ್ಥನ ಪಾತ್ರ. ಅದನಂತರ ಸೀರಿಯಲ್ ದಾಟಿ ಸಿನಿಮಾಗೆ ಬಂದ್ಬಿಟ್ಟಿದ್ದೀನಿ. ಸಿನಿಮಾದಲ್ಲಿ ದೊಡ್ಡ ಮನೆಯ ಯಜಮಾನರ ಪಾತ್ರ ಕೊಟ್ಟಿರೋದಕ್ಕೆ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ. ನಾವೆಲ್ಲ ಹೆಚ್ಚಿಗೆ ಮಾತಾಡೋಕ್ಕಿಂತ ಸಿನಿಮಾದಲ್ಲಿ ಕೆಲಸ ಮಾಡಿ ಈ ಸಿನಿಮಾವನ್ನು ಒಂದು ಉತ್ತಮವಾದ ಕನ್ನಡದ ಸದಭಿರುಚಿಯ ಚಿತ್ರ ಅಂತ ಈಗಾಗಲೇ ಕಾಸರವಳ್ಳಿಯವರು ಹೇಳಿದನ್ನ ಸಾಬೀತುಪಡಿಸೋಣ ಅಂತ ಹೇಳ್ತಾ ಬನ್ನಿ. ನಿಮ್ಮ ಆಶೀರ್ವಾದ ನಮಗಿರಬೇಕು. ಫೋರ್ತ್ ಎಸ್ಟೇಟ್ ಅಂತ ನಾವು ಏನು ಕರಿತೀವಿ, ನಿಮ್ಮ ಮೂಲಕ ಇದು ಪ್ರಚಾರ ಆಗುತ್ತೆ. ಇದನ್ನು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿ ನಮ್ಮನ್ನು ಗೆಲ್ಲಿಸಬೇಕು ಅಂತ ತಮ್ಮೆಲ್ಲರದ್ದು ಸವಿನಯವನ್ನು ಪ್ರಾರ್ಥನೆ ಮಾಡ್ತೀನಿ. ಹಾಗೆ ನನ್ನ ಜೊತೆಗೆ ಇವತ್ತು ನನ್ನ ಸಹಪಾಠಿ ನ್ಯಾಷನಲ್ ಕಾಲೇಜಿನ ಮಿತ್ರ ನನ್ನ ಜೊತೆಗೆ ಬಂದಿದ್ದಾರೆ, ಧೀರೇಂದ್ರ ಅಂತ. ಅವರು ಒಬ್ಬ ದೊಡ್ಡ ಅಂದರೆ ರೈಟರು, ಬಹಳ ಒಳ್ಳೆ ರೈಟರು. ಅವರು ಕೂಡ ಬಂದಾಗ ನನಗನ್ನಿಸ್ತು, ಜೊತೆಗೆ ಒಂದು ಪ್ರಯಾಣ ಬಹಳ ಮುಖ್ಯ. ಇಂತಹ ಒಂದು ಸಿನಿಮಾ ಮಾಡಬೇಕಾದಾಗ ಸ್ನೇಹಿತನ ಜೊತೆ ಇದ್ದರೆ ಒಂದು ಶಕ್ತಿ ಬರುತ್ತೆ ನಮಗೆ ಈ ವಯಸ್ಸಲ್ಲಿ, ಅದು ಬಹಳ ಮುಖ್ಯ ಅಂತ ಹೇಳಿದಾಗ ನನಗೆ ಸಿಕ್ಕಂಥ ಕಾಸರವಳ್ಳಿಯವರಿಗೆ ಧನ್ಯವಾದ ಹೇಳ್ತಾ, ನನ್ನ ಧೀರೇಂದ್ರನಿಗೂ ಧನ್ಯವಾದ ಹೇಳ್ತಾ, ನನ್ನ ಬಣಕರು ಬಹುಶಃ.
ಆಸ್ಕರ್ ಕೃಷ್ಣ ಅವ್ರ ಕತೆ ಹೇಳ್ತಾ ಇದ್ದಾಗ ನನಗೆ ಒಂಥರ ಭಾಳ ಸಂತೋಷವಾಯಿತು. ಯಾಕೆಂತಂದರೆ ಪ್ರಾಯಶಃ ನಾವು ಈ 50, 60, 70ರ ದಶಕದಲ್ಲಿ ನೋಡ್ತಾ ಇದ್ವಂತಲ್ಲ, ಆ ತರಹದ ಒಂದು ಕುಟುಂಬ ಸಮೇತ ನೋಡ್ಬೋದಂಥ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ಹೆಣಿತಿರುವಂಥ ಒಂದು ಕಥೆ ಇದು ಅಂತ. ಇತ್ತೀಚಿನ ವರ್ಷಗಳಲ್ಲಿ ಪ್ರಾಯಶಃ ತಂತ್ರದ ಮೇಲುಗಾರಿಕೆ ಇದ್ದಾಗ ಕಥೆ ಸೊರಗ್ತಾ ಇತ್ತು ಅಂತ ನನಗನ್ಸುತ್ತೆ. ಹಾಗೆ ಆ ಮಾರುಕಟ್ಟೆಯ ಉದ್ದೇಶದಿಂದಾಗಿ ಹಿಂಸೆ ಮತ್ತು ಕ್ರೌರ್ಯ ಮತ್ತು ಇವು ವಿಜೃಂಭಿಸ್ತಾ ಇದ್ದಂಥ ಕಾಲದಲ್ಲಿ ಇಂಥ ಒಂದು ಸುಂದರವಾದಂತಹ ಫ್ಯಾಮಿಲಿ ಓರಿಯೆಂಟೆಡ್ ಕತೆ. ಕೇವಲ ಫ್ಯಾಮಿಲಿ ಓರಿಯೆಂಟೆಡ್ ಅಲ್ಲ, ಅದೇನಾಗುತ್ತೆ ಅಂತಂದ್ರೆ ಆ ಮೂಲಕ ನಾವು ಮನುಷ್ಯ ಸಂಬಂಧಗಳನ್ನು, ಸಮಾಜದ ಇತಿಮಿತಿಗಳನ್ನು ಮತ್ತು ಮನುಷ್ಯ ಮತ್ತು ಸಮಾಜಕ್ಕಿರುವಂಥ ಸಂಬಂಧ ಏನು, ಅದು ಯಾವ ರೀತಿಯಲ್ಲಿ ಪುನರ್ ಆವಿಷ್ಕಾರಗೊಳ್ಳಬೇಕಾಗಿದೆ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ಭಾಳ ಸಂತೋಷ ಅಂತ ಅನ್ನಿಸ್ತು.
ಈ ಕಥೆ ಕೇಳ್ತಾ ಇದ್ದ ಹಾಗೆ ನನಗೆ ಹೊಳೆದಿದ್ದು ಏನು ಅಂತಂದರೆ, ಪ್ರಾಯಶಃ ಒಂದು ರೀತಿಯಲ್ಲಿ 70-80ರ ದಶಕದಲ್ಲಿದ್ದಂಥ ಪುಟ್ಟಣ್ಣ, ಸಿದ್ಧಲಿಂಗಯ್ಯ, ದೊರೆಬೆಗಾನವರ ಆ ಇದೇನಿದೆ ಅದಕ್ಕೆ ವಂದನೆಗಳನ್ನು ಹೇಳ್ತಾ, ಹಾಗೆ ಡಾಕ್ಟರ್ ರಾಜ್ಕುಮಾರ್ ಯಾವ ಮೌಲ್ಯಗಳನ್ನು ಎತ್ತಿ ಹಿಡಿದಿದ್ರು ಆ ಮೌಲ್ಯಗಳನ್ನು ಪುನರ್ ಪ್ರತಿಷ್ಠಾಪಿಸ್ತಾ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವ್ರನ್ನ ಮೊದಲನೇದಾಗಿ ವಂದಿಸ್ತೇನೆ, ಇದು ಶುಭ ಹಾರೈಸ್ತೇನೆ. ಆಸ್ಕರ್ ಕೃಷ್ಣ ಅವರ ಈ ಪ್ರಯತ್ನ ಇವತ್ತಿನ ಸಂದರ್ಭದಲ್ಲಿ ವಿಶೇಷವಾದದ್ದು. ಯಾಕೆಂತಂದರೆ ಇವತ್ತು ಕನ್ನಡದಲ್ಲಿ ಹೊಸ ರೀತಿಯ ಕಥೆಗಳನ್ನು ನಾವು ನೋಡ್ತಾ ಇದ್ದೀವಿ, ಅದರ ಪ್ರಯತ್ನಗಳು ಹೊರಗೆ ಬರ್ತಾ ಇಲ್ಲ ಅಷ್ಟೆ. ತುಂಬ ಜನಕ್ಕೆ ಹೊಸತೇನೋ ಹೇಳಬೇಕಾಗಿದೆ. ಈ ಚರ್ವಿತ ಚರ್ವಣವನ್ನು ಬಿಟ್ಟು ನಾವು ಪುನಃ ಹಿನ್ನೋಟದಲ್ಲಿ ನಮ್ಮ ಇರುವಿಕೆಯನ್ನು ಅರ್ಥ ಮಾಡ್ಕೋಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಆ ಕಾರಣಕ್ಕಾಗಿ ಇದು ಬಹಳ ಮುಖ್ಯ ಅಂತ ಅನ್ನಿಸ್ತು. ಅದಕ್ಕಾಗಿ ಆಸ್ಕರ್ ಕೃಷ್ಣ ಅವರನ್ನು ಅಭಿನಂದಿಸ್ತೇನೆ. ಬಣಕಾರ ಅವ್ರು ಹೇಳಿದಾಗೆ ದೊಡ್ಡ ಮನೆ ಸೊಸೆ ಅಂತ ನನಗೂ ಒಂದ್ಸಲ ಅನುಮಾನ ಆಯಿತು, ಯಾಕೆ ಈ ಕಥೆ ಅಂತ, ಯಾಕೆ ಈ ಟೈಟ್ಲು ಅಂತ. ಯಾಕೆ ದೊಡ್ಡ ಮನೆ ಹುಡುಗ ಬಂದಿತ್ತು, ದೊಡ್ಡ ಮನೆ ಸೊಸೆ ಏನು ಅಂಥೇಳಿ. ಆದರೆ ನಮಗೆಲ್ಲ ಗೊತ್ತಿರೋ ಹಾಗೆ ದೊಡ್ಡ ಮನೆ ಒಂದು ಮೌಲ್ಯವನ್ನು ಪ್ರತಿನಿಧಿಸುತ್ತೆ. It upholds some kind of value, traditional value. ಹಾಗಾಗಿ ಅದು ಭಾಳ ಮುಖ್ಯ ಅಂತ ಅನ್ನಿಸ್ತು. ಇವರು ಬೇರೆ ಹೊಸದಾಗಿ ಮಾನ್ಯ ಸಿನಿ ಕ್ರಿಯೇಷನ್ ಅಂತ ಸಂಸ್ಥೆಯನ್ನು ಶುರು ಮಾಡಿದಾರಂತಲ್ಲ, ಈ ದೊಡ್ಡ ಮನೆ ಸೊಸೆ, ಈ ಸೊಸೆ ಆ ಮನೆಗೆ ಕಾಲಿಟ್ಟು ಅದನ್ನು ಬಂಗಾರ ಮಾಡಲಿ. ಈ ಚಿತ್ರಸಂಸ್ಥೆಯನ್ನು ದೊಡ್ಡ ಮನೆಯ ರೀತಿಯಲ್ಲಿ ದೊಡ್ಡ ಚಿತ್ರಸಂಸ್ಥೆಯಾಗಲಿ ಅಂತ ಹೇಳಿ ಇವರಿಗೆಲ್ಲರಿಗೂ ಶುಭ ಹಾರೈಸ್ತೇನೆ. All the best. Thank you.
Thank you sir. Thank you sir. ಹಾಂ, ಮಾತಾಡ. ಮನೆ ಸೊಸೆ ಚಿತ್ರದ ನಿರ್ದೇಶಕ. ಇದು ನನ್ನ 7ನೇ ಚಿತ್ರ ನಿರ್ದೇಶಕನಾಗಿ. ನಾನು ನಿರ್ಮಾಪಕನಾಗಿ, ನಟನಾಗಿ ಕೂಡ ಈ ಚಿತ್ರರಂಗದಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಆದರೆ ನನ್ನ ಪ್ರಧಾನ ವೃತ್ತಿ ಪ್ರವೃತ್ತಿ ನಿರ್ದೇಶನ, ಅದೊಂದು ಪ್ಯಾಷನ್ನು. ಅದೇ ನನ್ನನ್ನು ಚಿತ್ರರಂಗಕ್ಕೆ ಕರ್ಕೊಂಬಂದಿದ್ದು. ಸುಮಾರು 20 ವರ್ಷಗಳಿಂದ ಈ ಚಿತ್ರರಂಗದಲ್ಲಿ ಸಕ್ರಿಯನಾಗಿದ್ದೇನೆ. ಈ 7ನೇ ಚಿತ್ರ ಶುರು ಮಾಡುವ ಹೊತ್ತಿಗೆ ಹಲವಾರು ಅನುಭವಗಳು ನೋಡಿಕೊಂಡು ಟ್ರಾವೆಲ್ ಮಾಡಿಕೊಂಡು ನಿಮ್ಮ ಜೊತೆ ಬಂದಿದ್ದೀನಿ. ಎಲ್ರಿಗೂ ಗೊತ್ತಿದೆ, ಎಲ್ಲ ಬಂಧುಗಳಿಗೆ, ಮಾಧ್ಯಮ ಬಂಧುಗಳಿಗೆ ನಮ್ಮ ಜರ್ನಿ.
ಹಾಗೆ ಇವತ್ತು ಒಂದು ವಿಶೇಷ ದಿನ. ಜೊತೆಗೆ ಯಾಕೆ ಅಂತ ಹೇಳಿದ್ರೆ ನಮ್ಮ ಮಾನ್ಯ ಗಣ್ಯರು ಸರ್ ಎಲ್ಲರೂ ಇದ್ದಾರೆ. ಅವರು ಯಾರನ್ನೂ ನಾವು ಪರಿಚಯ ಮಾಡ್ಕೊಡಂಗಿಲ್ಲ, ಆಯಿತಾ? ಹಾಗಾಗಿ ಎಲ್ಲರೂ ಗೊತ್ತಿರುವಂಥವ್ರು. ಈ ಸರ್ಗೆ ಈ ಒಂದು ಕಾರ್ಯಕ್ರಮಕ್ಕೆ, ಈ ದೊಡ್ಡ ಮನೆ ಸೊಸೆಯ ಮುಹೂರ್ತ ಕಾರ್ಯಕ್ರಮಕ್ಕೆ ನೀವೇ ಬಂದು ಕ್ಲಾಪ್ ಮಾಡಿ ಕೊಡಬೇಕು ಅಂತ ನಾನು ಗಿರೀಶ್ ಕಾಸರವಳ್ಳಿ ಸರ್ನ ಫೋನ್ ಕೇಳಿಕೊಂಡು ಹೋಗಿ ಅವ್ರ ಮನೆಗೆ ಹೋಗಿ, ಕಾಸರವಳ್ಳಿ ಸರ್ ಬಗ್ಗೆ ಮೊನ್ನೆ ಎಲ್ಲ ಅವ್ರ ಬರ್ತ್ಡೇ ಆಯಿತು, ಅವ್ರ ಬಗ್ಗೆ ಒಂದೆಲ್ಲ ಆರ್ಟಿಕಲ್ ಎಲ್ಲ ಬರೆದು ನಾನು ಕೂಡ ಹಾಕಿದ್ದೆ. ಯಾಕೆಂದರೆ I am a fan of him. ನಾನು ಅವರ ಮೊದಲನೇ ಚಿತ್ರ ಘಟಶ್ರಾದ್ದದಿಂದ ಅವರು ಇಲ್ಲಿನ ತನಕ ಯಾವ್ಯಾವ್ದು ಮಾಡಿದ್ರೆ ಎಲ್ಲವನ್ನು ನೋಡ್ಕೊಂಡ್ಬಂದವನು. ಹಾಗಾಗಿ ನನಗೆ ಇನ್ಫ್ಲೂಯೆನ್ಸ್ ಮಾಡಿದ್ದು ಅಕಿರಾ ಕುರೋಸಾವ ಅವರ ಸಿನಿಮಾಗಳು, ಸತ್ಯಜಿತ್ ರಾಯ್ ಅವರ ಸಿನಿಮಾಗಳು, ಈ ಕನ್ನಡದ ಮಟ್ಟಿಗೆ ಸರ್ ಸಿನಿಮಾಗಳನ್ನ ತುಂಬ ಪ್ರಭಾವ ಉಂಟು ಮಾಡಿದ್ವು ನನ್ನ ಮೇಲೆ. ಹಾಗಾಗಿ ಸಿನಿಮಾ ಒಂದು ಮನೋರಂಜನೆ ಮಾಧ್ಯಮ ಅಲ್ಲ, ಇದು ಬೇರೆ ಬೇರೆ ವಿಷಯಗಳು ಕೂಡ ಇದರಲ್ಲಿ ಇದ್ದಾವೆ. ಒಂದು ಸಂದೇಶ ಕೊಡುವಂಥದ್ದು, ಚಿಂತನೆಗೆ ಹಚ್ಚೋದು, ಈಗ ಇದು ಈ ರೀತಿ ಎಲ್ಲದಕ್ಕೂ ಇಲ್ಲಿ ಅವಕಾಶಗಳಿದ್ದಾವೆ. ಹಾಗಾಗಿ ನನಗೆ ಇದು ಪಕ್ಕಾ ಸೂಟ್ ಆಗುವಂಥ ಇಂಡಸ್ಟ್ರಿ ನನಗೆ ಅಂದ್ಬಿಟ್ಟು ನಾನು ಈ ಇಂಡಸ್ಟ್ರಿಗೆ ಬಂದಿದ್ದು. ಈ ಸರ್ ಸಿನಿಮಾಗಳನ್ನು ನೋಡೇನೆ. ಹಾಗಾಗಿ ನನ್ನ ಪ್ರಚೋದನೆಗೆ ಈ ಸರ್ ಸಿನಿಮಾಗಳು ಕಾರಣ. ಗಿರೀಶ್ ಕಾಸರವಳ್ಳಿ ಸಿನಿಮಾಗಳು. ಸರ್ಗೆ ಇವತ್ತು ಪದ್ಮಶ್ರೀ ಬಂದಿದೆ. ಹಾಗೂ ಅತಿ ಹೆಚ್ಚಿನ ರಾಷ್ಟ್ರ ಪ್ರಶಸ್ತಿ ತಂದುಕೊಟ್ಟಿರುವಂತಹ ಗಿರೀಶ್ ಕಾಸರವಳ್ಳಿ ಸರ್ಗೆ ಎಲ್ಲರ ಕಡೆ ದಯವಿಟ್ಟು ಒಂದು ಚಪ್ಪಾಳೆಯನ್ನು ಕೊಡಬೇಕಂತ ಕೇಳ್ಕೊತೀನಿ. ಇವತ್ತು ಆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ಈ ಒಂದು ಸಿನಿಮಾದ ಮೊದಲನೇ ಶಾಟ್ಗೆ, ನಮ್ಮ ದೊಡ್ಡ ಮನೆ ಸೊಸೆ ಈ ಚಿತ್ರದ ಮೊದಲನೇ ಶಾಟ್ಗೆ ಕ್ಲಾಪ್ ಮಾಡಿ ನಮಗೆ ಶುಭ ಹಾರೈಸಿದ್ದಾರೆ. ನಮ್ಮ ಚಿತ್ರತಂಡದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳು ಹಾಗೂ ಇಲ್ಲಿ ಒಂದು ವೇದಿಕೆಗೆ ಸ್ವಾಗತ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಇನ್ನೊಂದು ಭೂಷಣ, ಇನ್ನೊಬ್ಬರು ಭೂಷಣರಾಗಿರುವಂಥವ್ರು ಅವ್ರಿಗೆ ಹಿಂಗೆ ಫ್ರೇಮ್ ಇಟ್ರೆ 10 ಜನ ಇದ್ರೆ ಅವ್ರೊಬ್ಬರ ಹೈಲೈಟ್ ಕಾಣ್ತಾರೆ. ನಮ್ಮ ಉಮೇಶ್ ಬಣಕಾರ್ ಸರ್ 100 ಜನ ಇದ್ರು ಕೂಡ ಹಿಂಗೆ ಫ್ರೇಮ್ ಇಟ್ರೆ ಅವ್ರು ಹೈಲೈಟ್ ಆಗೋಯ್ತಾರೆ. ಅವ್ರದ್ದು ಎಲ್ಲ ಅವ್ರಿಗೆ ಪ್ರತಿಯೊಂದು ಅವ್ರದ್ದು attitude, body language, dialogue delivery. ನಾವು ಕೆಲವರು ಕ್ಯಾಮ್ರಾ ಮುಂದೆ ಡೈಲಾಗ್ ಡೆಲಿವರಿ ಇದ್ರೆ ಅವ್ರು ಯಾವಾಗಲೂ ಡೆಲಿವರಿ ಸ್ಟೈಲ್ ಇರ್ತದೆ, ನಮಗೆ ತುಂಬ ಇಂಪ್ರೆಸಿವ್ ಆಯ್ತು. ಅವ್ರ ಮಾತು ಕೆಲವ್ರು ಮಾತು ಕೇಳ್ತಾ ಇದ್ರೆ ಬೋರ್ ಆಗ್ತಿದ್ರೆ, ಅವ್ರ ಮಾತು ಕೇಳ್ತಾ ಇದ್ರೆ, ನಾನು ಕೇಳಿಸ್ಕೊತಾ ಇದ್ರೆ ನಮಗೆ ಗಂಟೆ ಆದ್ರೂ ಹೋಗೋದೇ ಗೊತ್ತಾಗೋದಿಲ್ಲ. ಉಮೇಶ್ ಬಣಕಾರ್ ಸರ್ ನಿರ್ಮಾಪಕರ ಸಂಘದ ಅಧ್ಯಕ್ಷರು ಹಾಗೂ ನಿರ್ಮಾಪಕರು, ನಟರು ಎಲ್ಲವೂ ಆಗಿ ದಶಕಗಳಿಂದ ಕನ್ನಡ ಚಿತ್ರದಲ್ಲಿ ಸಕ್ರಿಯ ಆಗಿರುವಂಥರು. ಈ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಚಿತ್ರದ ಮುಹೂರ್ತ ಸಮಾರಂಭದಲ್ಲಿ ಭಾಗವಹಿಸಿ ಈ ಚಿತ್ರದ ಒಂದು ಮೊದಲನೇ ಶಾಟ್ಗೆ ದಯವಿಟ್ಟು ಕ್ಯಾಮ್ರಾ ಸ್ವಿಚ್ ಆನ್ ಮಾಡಿಕೊಡಿ ಅಂತ ಕೇಳ್ಕೊಂಡಾಗ ಸರು ಬೆಳಗ್ಗೆನೇ ಎದ್ದು ಫೋನ್ ಮಾಡಿ ಲೊಕೇಶನ್ ಕಳಿಸ್ಬಿಡು, ನಾನು ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ವೈಯಕ್ತಿಕವಾಗಿ ದೊಡ್ಡಮನೆ ಸೊಸೆ ಚಿತ್ರತಂಡದ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಒಂದು ವೇದಿಕೆಗೆ ಸ್ವಾಗತನ ಕೋರ್ತೀನಿ. ಇನ್ನು ಸರ್ ಸುಂದರ ಸರ್ ಇವರು ಮೆಂಟರ್ ಎಲ್ಲ ಕಾರ್ಯಕ್ರಮಗಳಿಗೆ. ನಾವು ಏನೇ ಮಾಡಿದ್ರು ನಮ್ಮ ಹಿಂದೆ ಒಂದು ಶಕ್ತಿಯಾಗಿ ಈ ಸರ್ನ ಪರಿಚಯ ಮಾಡಿಕೊಟ್ಟು, ಅಂದರೆ ಸರ್ ನಮಗೆ ಪರಿಚಯ ಇದು ಕೂಡ ವೈಯಕ್ತಿಕವಾಗಿ ಈ ಥರ ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಿದಾಗ, ಯಾಕೆಂದರೆ ಅವರು ಹಿರಿಯರು, ಘಟಾನುಘಟಿ, ಅವರು ಅತಿರಥರು, ಯಾವುದೋ ಸಿನಿಮಾಗೆ ಬಂದು ಕ್ಲಾಪ್ ಮಾಡ್ತೀವಿ ಅಂತ ಹೇಳಿದಾಗ ಅವ್ರಿಗೆ ಒಂದಷ್ಟು ಗೊಂದಲಗಳಿರ್ತವೆ. ಯಾರು ಇವನು ಆಸ್ಕರ್ ಕೃಷ್ಣ ಅಂದರೆ ಏನು ಮಾಡಿದ್ದಾನೆ, ಅವನ ಹಿನ್ನೆಲೆ ಏನು, ಏನು ಗೊತ್ತಿರೋದಿಲ್ಲ. ಹಾಗಾಗಿ ಎಲ್ಲೋ ಒಂದು ಪ್ರಶ್ನೆ ಉದ್ಭವ ಆಗ್ಬೋದು. ಅಂಥ ಸಂದರ್ಭದಲ್ಲಿ ಸರ್ ನಮ್ಮ ಬಗ್ಗೆ ಅವ್ರಿಗೆ ಒಂದು ಸಣ್ಣ ಪರಿಚಯ ಕೊಟ್ಟು, ಯಾಕಂದರೆ ಅವರು ನನ್ನ ಒಡನಾಟ ಸುಮಾರು ವರ್ಷಗಳಿಂದ ಇರೋದ್ರಿಂದ, ಸುಂದರರಾಜ್ ಸರ್ದು ಒಡನಾಟ ತುಂಬ ವರ್ಷಗಳಿಂದ ಇರೋದ್ರಿಂದ ಅವ್ರು ನಮ್ಗೆ ಗೊತ್ತು. ಹಾಗಾಗಿ ಕೃಷ್ಣ ಜೊತೆಲಿ ಕೆಲಸ ಮಾಡೋಣ, ಜೊತೆಲಿ ಕೆಲಸ ಮಾಡೋಣ, ನನಗೆ ನಿನ್ನ ಸಿನಿಮಾದಲ್ಲಿ ಹಾಕೋ ಹಾಕೋ ಅಂತ ಹೇಳಿದ್ರು. ಅದು ನಮ್ಮ ಸೌಭಾಗ್ಯ ಅಲ್ವಾ ಸರ್, <laughs> ನಮ್ಮ ಸೌಭಾಗ್ಯ. ಈ ದೊಡ್ಡ ಮನೆ ಚಿತ್ರದ ಒಂದು ಕಳಶ, ಆ ದೊಡ್ಡ ಮನೆಗೆ ಯಜಮಾನನ ಪಾತ್ರವೇ ಸರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಚಿತ್ರತಂಡದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೀನಿ ವೇದಿಕೆಗೆ. ಅವರಿಂದ ಸರ್ ಬಂದಿದ್ದಾರೆ, ಹಾಗಾಗಿ ನಿಮಗೆ ವಿಶೇಷವಾದಂತಹ thanks, ಧನ್ಯವಾದಗಳು. ಹಾಗೆ ಈ ಸಿನಿಮಾ ಶುರು ಆಗೋದಕ್ಕೆ ಕಾರಣ ನಿರ್ಮಾಪಕರು Sunil Kumar RM, doctor Sunil Kumar RM. ನಾವು ಅವರು ಸುಮಾರು ವರ್ಷಗಳ ಸ್ನೇಹಿತರು. ಅವರು ಯಾವಾಗಲೂ ಸಕ್ರಿಯರಾಗಿರ್ತಾರೆ. ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಆಗಿ, ಒಬ್ಬ ಇಂಜಿನಿಯರ್ ಆಗಿ, ಆಮೇಲೆ ಡಾಕ್ಟರ್ ಬೇರೆ, ಜೊತೆ ಒಬ್ಬ ಚಿತ್ರಕರ್ಮಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಯಾವಾಗಲೂ ಆಕ್ಟಿವ್ ಆಗಿರ್ತಾರೆ ನಮ್ಮ ಸುನಿಲ್ ಕುಮಾರ್. ಅವ್ರು ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತಾರಂತ. 4 ಗಂಟೆಗೆ ಎದ್ದು ರಾತ್ರಿ 12 ಗಂಟೆ ಮಲಗ್ತಾರೆ. ಮಲಗೋದು 4 ಗಂಟೆ. ಎಷ್ಟು ಆಕ್ಟಿವ್ ಆಗಿರ್ತಾರೆ ಅಂದರೆ, ಮತ್ತೆ ಮಿಕ್ಕಿ ಟೈಮಲ್ಲಿ ಏನು ಮಾಡ್ತಾರೆ, ಕಾಲಹರಣ ಅನ್ನೋದು ಒಂದು ಸೆಕೆಂಡು ನಾನು ಅವರಲ್ಲಿ ನೋಡಿಲ್ಲ. ನಾನು ಯಾವ ಪಾರ್ಟಿಗಳಿಗೆ ಹೋಗೋದಿಲ್ಲ, ಯಾರ ಹತ್ರ ಕಾರ್ಡ್ ಹರಟೆ ಹೊಡೆಯೋದಿಲ್ಲ, ಏನು ಮಾಡೋದಿಲ್ಲ, ಬರೀ ಕೆಲಸ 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 ಕೆಲಸ. ಅವ್ರ ಹತ್ರ ಎಷ್ಟು ಕಲಿಯೋದಿದೆ ಅಂತ ಹೇಳಿದ್ರೆ, ನಾನು ಈಗ ಅವ್ರ ಜೊತೆ ಟ್ರೈನ್ ಅಪ್ ಆಗ್ತಾ ಇದ್ದೀನಿ. ಹಾಗಾಗಿ ಸುನಿಲ್ ಕುಮಾರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ನಿರ್ಮಾಪಕರು, ಅವ್ರಿಗೂ ಕೂಡ ಸ್ವಾಗತ ಕೋರ್ತೀನಿ. ಅವರು ಇನ್ನೊಬ್ಬರು ಸಚಿನ್ ಪುರೋಹಿತ್. ಈಗ ಈ ಒಂದು ಲೀಡ್ ಕೊಟ್ಬಿಡ್ತೀನಿ ಈ ಸಿನಿಮಾ ಶುರು ಆಗೋದಕ್ಕೆ, ಆಮೇಲೆ ಪಾತ್ರ ಇವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ನಾವು ಸುನಿಲ್ ಕುಮಾರ್ ಲಾಸ್ಟ್ ಕಳೆದ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಚುನಾವಣೆಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಸ್ಪರ್ಧಿಸಿದ್ದು, ಜೊತೆ ಜೊತೆಯಾಗಿ ಕೆಲಸ ಮಾಡಿದ್ದು. ಆ ಸಂದರ್ಭದಲ್ಲಿ ಇಬ್ಬರು ಕೂಡ ಒಂದಷ್ಟು ಮತಗಳ ಅಂತರದಿಂದ ಸೋತು. ಯಾಕೆಂದ್ರೆ ನಮ್ಮ ಜರ್ನಿ ಇನ್ನೂ ಮುಂದೆ ಇದೆ. ಈಗ ನಮ್ಮದು ಎಂಟ್ರಿ ಪ್ರವೇಶ, ನಾವು ಕಾರ್ಯಕಾರಿ ಸಮಿತಿಯಲ್ಲಿ ಬೇರೆ ಬೇರೆ ಸಮಿತಿಗಳಲ್ಲಿ ಕೆಲಸ ಮಾಡ್ಕೊಂಡಾಗ ಇನ್ನೂ ಸ್ವಲ್ಪ ಸ್ಟೆಪ್ ಮೇಲೆ ಹತ್ತೋಣ ಈಗ ಉಪಾಧ್ಯಕ್ಷ ಸ್ಥಾನಕ್ಕೆ ಅಂದ್ಕೊಂಡು, ಇವಾಗ ನಾವು ಶುರು ಮಾಡಿದ್ರೆ ಅಟ್ಲೀಸ್ಟ್ ಇನ್ನೊಂದು ಸ್ವಲ್ಪ ವರ್ಷಗಳಲ್ಲಿ ಅದು ಕಾರ್ಯಸಾಧ್ಯತೆ ಆಗುತ್ತೆ. ರಾತ್ರೋರಾತ್ರಿ ಯಾವುದನ್ನು ಬಯಸೋದಕ್ಕಾಗಲ್ಲ. ಹಾಗಂತ ಮನೇಲೆ ಕೂತ್ಕೊಂಡ್ರೆ ಕೆಲಸಗಳಾಗೋದಿಲ್ಲ ಅಂದ್ಕೊಂಡು ನಾವು ಇಬ್ಬರು ಪ್ರಯತ್ನ ಪಟ್ಟು ಚೆನ್ನಾಗಿ ಕೆಲಸ ಮಾಡೋದು. ಆಮೇಲೆ ನಾವು ಒಂದಷ್ಟು ಮತಗಳ ಅಂತರದಲ್ಲಿ ನಾವು ಸೋತಾಗ ಮತ್ತೆ ಇನ್ನೊಂದು ವರ್ಷ ಎಲೆಕ್ಷನ್ ಬರ್ತದೆ. ಅಲ್ಲಿಂದ ತನಕ ಮನೇಲಿ ಐಡ್ಲ್ ಆಗೋದು ಬೇಡ, ಕೂತ್ಕೊಳ್ಳೋದು ಬೇಡ. ನಾವು ಸಿನಿಮಾದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರ್ಬೇಕು, ನಾವು ಕಾಣಿಸ್ಕೊತಾ ಇರ್ಬೇಕು, ಜನಗಳಿಗೆ ಕಾಣಿಸ್ಕೊತಾ ಇರಬೇಕು, ನಮ್ಮ ಸದಸ್ಯರಿಗೆ ಕಾಣಿಸ್ಕೊತಾ ಇರಬೇಕು, ಹಾಗೂ ಸಿನಿಮಾ ಮಾಡ್ತಾನೆ ಇರಬೇಕು.
ಅಲ್ಲೇ ಅನೌನ್ಸ್ ಮಾಡಿದ್ದು. ಸೊ ಅಲ್ಲೇ ನಾವು ಚೇಂಬರಲ್ಲಿ ಯಾವುದೋ ಒಂದು ವಿಷಯಕ್ಕೆ ಹೋದಾಗ ಹಂಗೆ ಮಾತಾಡ್ಸ್ಕೊಂಡು ಮಾಡೋಣ ಬನ್ನಿ ಬಾಸು ಅಂದ್ಕೊಂಡು ನಾನು ಹೇಳಿದೆ. ಅಲ್ಲೇ ಮಾತಾಡೋರು, ಅಲ್ಲೇ ಟಕ್ಕಂತ ತೆಗೆದು ಒಂದು ಅಡ್ವಾನ್ಸನ್ನ ಚೇಂಬರ್ ಅಣ್ಣವರ ಒಂದು ಪುತ್ಥಳಿ ಇದೆ ಇಲ್ಲಿ ಫಿಲ್ಮ್ ಚೇಂಬರಲ್ಲಿ, ಅಲ್ಲೇ ತೆಗೆದು ಕೊಟ್ಟರು. ಕಮಿಟ್ ಆದೆ, ಇನ್ನು ಒಂದು ತಿಂಗಳಲ್ಲಿ ಶುರು ಮಾಡೋಣ ಅಂತ ಅಂದ್ಕೊಂಡು ಅದು ಆವತ್ತು ತೆಗೆದುಕೊಂಡಂತಹ ನಿರ್ಧಾರ ಇವತ್ತು ಈ ಒಂದು ವೇದಿಕೆಗೆ ನಮ್ಮನ್ನು ಕರ್ಕೊಂಬಂದಿದೆ ಈ ಒಂದು ದಿನಕ್ಕೆ. ಇದು ನಮಗೆ ಎಲ್ಲ ಒಂದು ಶುಭ ಸೂಚನೆಯನ್ನು ಕೊಡ್ತಿರುವಂತಹ ಲಕ್ಷಣಗಳು ನಮಗೆ ಕಾಣ್ತಾ ಇರೋದ್ರಿಂದ ಇದಕ್ಕೆ ಸಾಧ್ಯವಾದಂತಹ ಸುನಿಲ್ ಕುಮಾರ್ ಅವ್ರಿಗೂ ನಾವು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಒಂದು ಸಿನಿಮಾ, ಅವರು ಮನೆಯಲ್ಲಿ ಅವ್ರದ್ದು ಒಂದು ಬ್ಯಾನರ್ ಇದೆ, ಅವರು ನಿರ್ಮಾಪಕರು. ಜೊತೆಗೆ ಇನ್ನೊಂದು ವಿಶೇಷ ಏನಾಗಲೂ ಅಷ್ಟೇ, ಮುಂದಕ್ಕೂ ಅಷ್ಟೇ, ಕೊನೆ ಉಸಿರು ಇರುವವರೆಗೂ ಅಷ್ಟೇ, ನಾನು ದೊಡ್ಡ ಮನೆಯ ಅಭಿಮಾನಿ, ಹೆಚ್ಚಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ. ನಮ್ಗೆಲ್ರಿಗೂ ದೊಡ್ಡ ಮನೆ ಅದೇನೆ. ಜೊತೆಗೆ ಈ ಸಿನಿಮಾಗೆ ದೊಡ್ಡ ಮನೆ ಸೊಸೆ ಅಂತ ಹೆಸರಿಟ್ಟಿದ್ರಲ್ಲ, ಅದಕ್ಕೆ ಏನಾದ್ರು ರಿಲೇಷನ್ ಇದೆಯಾ ಅಂತ ಏನೋ ಪ್ರಶ್ನೆ ಮೂಡಿದ್ರೆ ಖಂಡಿತವಾಗಿ ಇರೋದಿಲ್ಲ. ಇದು ಒಂದು ಪಕ್ಕಾ ಫಿಕ್ಷನಲ್ ಟೈಟಲ್, ಕಥೆಯೂ ಕೂಡ ಹಾಗೆ. ಎಲ್ಲ ಊರುಗಳಲ್ಲೂ ಒಂದು ದೊಡ್ಡ ಮನೆ ಇರುತ್ತೆ. ಆಮೇಲೆ ಎಲ್ಲ ಮನೆಗಳು ಅವ್ರವ್ರ ಲೆವೆಲ್ಗೆ ಅವ್ರವ್ರಿಗೆ ದೊಡ್ಡದೇ ಅವ್ರಿಗೆ ಪ್ರತಿ ಕುಟುಂಬವು. ಹಾಗಾಗಿ ಇದು ಒಂದು ಯಾವುದೋ ಒಂದು ಊರಿನಲ್ಲಿ ಇರುವಂತಹ ಒಂದು ದೊಡ್ಡ ಮನೆ, ಅಲ್ಲಿರುವಂತಹ ಆ ಮನೆಯ ಸದಸ್ಯರು, ಅಲ್ಲಿ ನಡೆಯುವಂಥ ಒಂದು ಕಥೆ ಇದು ದೊಡ್ಡ ಮನೆ. ಹಾಗಾಗಿ ಈ ದೊಡ್ಡ ಮನೆ ಕತೆ ಬೇರೆ ಯಾವುದೇ ಮನೆಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಪಕ್ಕ ಫಿಕ್ಷನ್ನು, ಒಂದು ಕಾಲ್ಪನಿಕ ಕತೆ, ಕಾಲ್ಪನಿಕ ಪಾತ್ರಗಳು. ಹಾಗಾಗಿ ಈ ಒಂದು ಟೈಟಲ್ ಅದಕ್ಕೆ ಸುಮ್ಮನೆ ಆಪ್ಟ್ ಆಗುತ್ತೆ. ಈಗ ಇದನ್ನ ನಾನು ಕತೆ ನಾನು ಫಾರ್ಮ್ಯಾಟ್ ಮಾಡ್ಕೊಂಡಾಗ, ಒಂದು ಮನೆಗೆ ಒಬ್ಬ ಸೊಸೆ ಅತಿಥಿಯಾಗಿ, ಅಂದರೆ ಫಸ್ಟ್ ಬಂದಾಗ ಅತಿಥಿ ಥರ, ಆಮೇಲೆ ಆ ಮನೆಯ ಒಡತಿಯಾಗೋಯ್ತಾಳೆ ಆಕೆ. ಆಮೇಲೆ ಅಲ್ಲಿ ಅವಳಿಗೆ ಒಂದು ಬೇರೆ ಜಗತ್ತಿನಿಂದ ಇನ್ನೊಂದು ಜಗತ್ತಿಗೆ ಬಂದಾಗ ಅವಳಿಗೆ ಆಗುವಂಥ ಅನುಭವಗಳು, ಅವಳಿಗೆ ಸಿಗುವಂತಹ ಅನುಭವಗಳು, ಅವಳ ದೃಷ್ಟಿಕೋನಗಳು, ಇವೆಲ್ಲವೂ ಕೂಡ ಅವಳು ಫೀಲ್ ಮಾಡ್ತಾ ಅವಳು ಅನುಭವಿಸ್ತಾ ಹೋಗುವಂತಹ ಒಂದು ಜರ್ನಿ ಇದು. ಅಲ್ಲಿ ಹೊಸ ಸದಸ್ಯಳಾಗಿ ಎಂಟ್ರಿ ಆಗುವ, ಪ್ರವೇಶಳಾಗುವ ಒಂದು ಸೊಸೆ ಆಮೇಲೆ ಆ ಮನೆಯ ಒಡತಿಯೇ ಆಗೋಗ್ತಾಳೆ. ಇದು ನಡ್ಕೊಂಡ್ ಬಂದಿರೋದು, ಮೊದಲು ನಡ್ಕೊಂಡ್ ಬಂದಿರೋಂಥದ್ದು. ಬೇರೆ ಮನೆಯಿಂದ ಬಂದರೂ ಕೂಡ ಆ ಮನೆಯ ಒಡತಿ ಆಗ್ತಾಳೆ. ಒಡತಿ ಆದಾಗ ಅವಳಿಗೆ ಆ ಒಂದು ಇನ್ಚಾರ್ಜ್, ಆ ಒಂದು ಸಂಪೂರ್ಣವಾದಂತಹ ಹಕ್ಕುಗಳು ಮತ್ತೆ ಪಡ್ಕೊಂಡಾಗ ಅದ್ರ ಜೊತೆಗೆ ಒಂದಷ್ಟು ಕರ್ತವ್ಯಗಳು ಕೂಡ ಸೇರ್ಕೊಂತ ಹೋಗ್ತವೆ. ಆ ಹಕ್ಕುಗಳು ಮತ್ತೆ ಕರ್ತವ್ಯಗಳನ್ನು ನಿಭಾಯಿಸುವಂತಹ ಹೊತ್ತಿನಲ್ಲಿ ಏನಾದರೂ ಘರ್ಷಣೆಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಈ ಥರದ್ದು ಏನಾದ್ರು ಬಂದಾಗ ಹೆಂಗೆ ಹ್ಯಾಂಡಲ್ ಮಾಡಬೇಕಾಗುತ್ತೆ ಅನ್ನೋದು ಕೂಡ ಅಲ್ಲಿ ಆ ಒಂದು ಪಾತ್ರವನ್ನು ಮಾಡಬೇಕಾಗುತ್ತೆ. ಅದೇ ಸೊಸೆ ಆ ಒಂದು ಸಮಾಜದಲ್ಲಿ ಆ ಜನರ ಮಧ್ಯದಲ್ಲಿ ಇರುವಂತಹ ದೊಡ್ಡ ಮನೆ ಅನ್ನೋ ಒಂದು ಆ ಒಂದು ಕಾನ್ಸೆಪ್ಟ್ಗೆ ಇರುವಂತಹ, ಪರಿಕಲ್ಪನೆಗೆ ಇರುವಂತಹ ಬೆಲೆ ಗೌರವನ್ನ ಏನಾದ್ರು ಡ್ಯಾಮೇಜ್ ಮಾಡಿದ್ರೆ ಅದು ಕಷ್ಟ ಆಗುತ್ತೆ. ಅಂದ್ರೆ ಅವ್ರ ಮನೆಗೆ ಇರುವಂತಹ ಸಾಮಾಜಿಕವಾಗಿ ಇರುವಂತಹ ಗೌರವವನ್ನ ಕಾಪಾಡಿಕೊಂಡು ಹೋಗ್ಬೇಕಾಗಿರೋ ಜವಾಬ್ದಾರಿ ಸೊಸೆಗಿರ್ತದೆ. ಆದ್ರೆ ಅದೇ ಸೊಸೆ ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ, ಅವ್ರ ವ್ಯಕ್ತಿತ್ವದಲ್ಲಿ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಕೂಡ ವರ್ಷಾನುಗಟ್ಲೆಯಿಂದ ಪಾರಂಪರಿಕವಾಗಿ ನಡೆದು ಬಂದಿರುವಂತಹ ಒಂದು ಕಾನ್ಸೆಪ್ಟ್, ಪರಿಕಲ್ಪನೆ, ಆ ಮನೆ ಬಗ್ಗೆ ಇರುವಂತಹ ಗೌರವ ಡ್ಯಾಮೇಜ್ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಆಮೇಲೆ ಹೆಚ್ಚಾಗಿ ಒಂದು ದೊಡ್ಡ ಮನೆ ಅಂತ ಹೇಳಿದ ತಕ್ಷಣ ಏನಾಗುತ್ತೆ, ಅಲ್ಲಿ ಒಂದು ದೊಡ್ಡ ಕುಟುಂಬ, ಹಲವಾರು ಸದಸ್ಯರು ಇರ್ತಾರೆ. ದೊಡ್ಡ ಕುಟುಂಬ ಹಲವಾರು ಸದಸ್ಯರು ಇರ್ತಾರೆ ಅಂತ ಹೇಳಿದ ತಕ್ಷಣ ಅಲ್ಲಿ ಸಂತೋಷ, ನೋವು, ನಲಿವು, ಸುಖ, ದುಃಖ, ಸರಸ, ವಿರಸ, ಸಂತೋಷ, ವೈಮನಸ್ಸು ಇವೆಲ್ಲವೂ ಸಹಜವಾಗಿರ್ತವೆ, ಎಲ್ಲ ಕುಟುಂಬದಲ್ಲೂ ಇರ್ತದೆ. ಆದ್ರೆ ಒಂದು ಐಕಾನಿಕ್ ಆಗಿ, ಒಂದು ಆದರ್ಶಪ್ರಾಯವಾಗಿ ಇರುವಂತಹ ಒಂದು ಕುಟುಂಬ, ಆ ಕುಟುಂಬಕ್ಕೆ ಏನಾದ್ರು ಒಂಚೂರು ಕಳಂಕ ತರಬೇಕು ಅಥವಾ ಏನಾದ್ರು ಮಾಡಬೇಕು ಅನ್ನೋ ಪ್ರಯತ್ನಗಳು ಸಹಜವಾಗಿ ಸ್ವಾಭಾವಿಕವಾಗಿ ಎಲ್ಲ ಕಡೆ ನಡೀತಾನೆ ಇರ್ತದೆ. ಆದ್ರೆ ಅವೆಲ್ಲ ಸಮಸ್ಯೆಗಳ ನಡುವೆ, ಕಳಂಕಗಳ ನಡುವೆ ಮತ್ತೆ ಆ ಒಂದು ರೀಕನ್ಸ್ಟ್ರಕ್ಟ್ ಮಾಡುವಂಥದ್ದು ಅಥವಾ ಮತ್ತೆ ಗೌರವ ಉಳಿಸ್ಕೊಳ್ಳುವಂಥದ್ದನ್ನ, ಮತ್ತೆ ಎಲ್ಲ ಸದಸ್ಯರಿಗೆ ಏನೇ ವೈಮನಸ್ಸುಗಳು ಬಂದಿದ್ರು ಕೂಡ, ಮಿಸ್ಅಂಡರ್ಸ್ಟ್ಯಾಂಡ್ಸ್ ಬಂದಿದ್ರು ಕೂಡ, ಮತ್ತೆ ಹೇಗೆ ರಿಯುನೈಟ್ ಮಾಡ್ಕೊಬೇಕು, ಎಲ್ಲವನ್ನು ಮತ್ತೆ ವಾಪಸ್ ಕಟ್ಕೊಬೇಕು ಅನ್ನೋ ಒಂದು ಆ ಪ್ರಜ್ಞೆ ಮತ್ತು ಜವಾಬ್ದಾರಿ ಎಲ್ಲ ಸದಸ್ಯರು ಇರಬೇಕಾಗುತ್ತೆ. ಆ ಮನೆಯ ಸದಸ್ಯ ಒಬ್ಬ ಏನಾದ್ರು ಒಂದು ತಪ್ಪು ಹೆಜ್ಜೆ ಇಡ್ತು ಅಂತ ಹೇಳಿದ್ರೆ ಇಡೀ ಮನೆಗೆ ಒಂದು ಕಪ್ಪು ಚುಕ್ಕೆ ಅಥವಾ ಡ್ಯಾಮೇಜ್ ಆಗುವಂತ ಎಲ್ಲ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಆ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ಆ ಮನೆಗೆ ಇರುವಂತಹ ಮರ್ಯಾದೆ ಮತ್ತು ಗೌರವವನ್ನು ಕಾಪಾಡ್ಕೊಳ್ಳುವಂಥ ಜವಾಬ್ದಾರಿ ಇರ್ತದೆ. ಅಂತ ಸಂದರ್ಭದಲ್ಲಿ ಏನೇನು ಹೆಚ್ಚು ಕಡಿಮೆಗಳಾಗ್ತವೆ, ಏನೇನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತವೆ, ಮತ್ತೆ ಅದು ದೊಡ್ಡ ಮನೆ ದೊಡ್ಡ ಮನೆಯಾಗಿ ಉಳ್ಕೊಂತದ ಅಥವಾ ಮತ್ತೆ ಏನಾದ್ರು ಡ್ಯಾಮೇಜ್ ಆಗುತ್ತಾ ಅನ್ನೋದನ್ನ ಒಂದು ಕಾನ್ಸೆಪ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ತೋರಿಸ್ತೀವಿ. ಎಲ್ಲ ಮನೆ ಅಂದ ತಕ್ಷಣ ಸಹಜವಾಗಿ ಒಳ್ಳೇದು ಕೆಟ್ಟದ್ದು ಇದ್ದೇ ಇರ್ತದೆ. ಎಲ್ಲವನ್ನು ಮೀರಿ ನಿಂತು ಆ ಮನೆಗಿರುವಂಥ ಗೌರವವನ್ನ ಉಳಿಸ್ಕೊಳ್ಬೇಕಾದ ಜವಾಬ್ದಾರಿ ಎಲ್ಲರೂ ಇರ್ತದೆ. ಅದಾಗುತ್ತಾ ಇಲ್ವಾ ಅನ್ನೋದು ಕಾನ್ಸೆಪ್ಟ್ ಇದು ಸಿನಿಮಾ. ಏನ್ ಸರ್?
ದೊಡ್ಮನೆ ಸೊಸೆ ಚಿತ್ರತಂಡದ ಎಲ್ಲರನ್ನು ನಿರ್ಮಾಪಕರಾದಿಯಾಗಿ ಇಲ್ಲಿ ನಮಗೆ ಕಾಫಿ ಟೀ ಕೊಟ್ಟಂಥವ್ರು ಯಾರಿದ್ದಾರೆ ಎಲ್ರಿಗೂ ನಮಸ್ಕರಿಸ್ತಾ, ದೇವಸ್ಥಾನದ ಸನ್ನಿಧಿನಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕನ್ನಡ ಭಾಷೆಯನ್ನು ರಾಷ್ಟ್ರದಾದ್ಯಂತ ತಗೊಂಡು ಹೋಗಿ ಅಲ್ಲಿ ನಮ್ಮ ಬಾವುಟವನ್ನು ಹಾರಿಸಿ ನಮ್ಮ ಕೀರ್ತಿ ಪತಾಕೆಯನ್ನು ಮೆರೆದಂತಹ ನಮ್ಮ ಗಿರೀಶ್ ಕಾಸರವಳ್ಳಿಯವರ ಆಶೀರ್ವಾದದೊಂದಿಗೆ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಸೊ ಯಾವುದೇ ವಿಘ್ನಗಳು, ಒಂದು ದೇವಸ್ಥಾನ, ಇನ್ನೊಂದು ಚಿತ್ರರಂಗದ ದೇವರು ನಮ್ಮ ಗಿರೀಶ್ ಕಾಸರವಳ್ಳಿಯವರು, ಅವರ ಒಂದು ಆಶೀರ್ವಾದ ಎರಡೂ ಸೇರಿಕೊಂಡಿರೋದ್ರಿಂದ ಯಾವುದೇ ರೀತಿಯ ವಿಘ್ನಗಳು ಈ ಚಿತ್ರಕ್ಕೆ ಬರಲ್ಲ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆಸ್ಕರ್ ಕೃಷ್ಣ ಅವರು ಮಾತಾಡಾದ್ಮೇಲೆ ಆ್ಯಕ್ಚುಲಿ ನಾವು ಯಾರು ಮಾತಾಡೋ ಅವಶ್ಯಕತೆ ಇರಲ್ಲ. ಯಾಕೆ ಅಂದರೆ ಎ ಇಂದ ಝೆಡ್ವರೆಗೂ ನೀಟಾಗಿ ಪ್ರೆಸೆಂಟೇಷನ್ ಕೊಟ್ಬಿಟ್ರು. ಇನ್ನೇನಿರ್ತದೆ ನಮ್ಮದು, ಆಲ್ the best ಅನ್ನೋದು ಒಂದು ಬಿಟ್ಟು ಬೇರೆ ಏನೂ ಇರಲ್ಲ. ಆದರೆ ಸ್ವಲ್ಪ ಹೇಳ್ಬೇಕಾದ್ದು ಧರ್ಮ ಹೇಳ್ತಾ ಇದ್ದೀವಿ. ನಾನು ಆಸ್ಕರ್ ಅವ್ರು ದೊಡ್ಡ ಮನೆ ಸೊಸೆ ಅಂದಾಗ ಫಸ್ಟ್ ಕೇಳಿದ್ದು, ಯಾಕೆ ಕೃಷ್ಣ ಸುಮ್ಮನೆ ಯಾಕೆ ಕಾಂಟ್ರವರ್ಸಿಗಳಿಗೆಲ್ಲ ಯಾಕೆ ತಗಲ್ಕೊಳಕ್ಕೆ ಹೋಗ್ತೀರಾ ಅಂದೆ. ಏನು ಸರ್ ಕಾಂಟ್ರವರ್ಸಿ? ಅಲ್ಲಲ್ಲ, ದೊಡ್ಡ ಮನೆ ಸೊಸೆ ಅಂತ ಇಟ್ಟು ಸುಮ್ಮನೆ ಆಮೇಲೆ ಏನು ಅದು ಇದು ಅಂದೆ. ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ, ನಾನು ಅದನ್ನು ಮುಚ್ಚಳಿಕೆನೂ ಬೇಕಾದ್ರೆ ಬರೆದು ಕೊಟ್ಬಿಡ್ತೀನಿ, ಟೈಟ್ಲ್ ಸಿಕ್ಕಿದೆ, ಏನು ತೊಂದರೆ ಇಲ್ಲ. ಆದರೆ ಮುಂದೆ ಏನೋ ಆ ಥರದ್ದು ಏನೋ ನಮ್ಮ ಮೈಂಡಲ್ಲಿ ಇದ್ದರೆ ಅಂದೆ, ಇದ್ದರೆ ಅಲ್ಲ ಏನೂ ಇಲ್ಲ ಅಂದರು. ಹಂಗಾರೆ ಬಿಡ್ರಿ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ ಅಂದೆ. ಇನ್ನು ನಮ್ಮ ಸುನಿಲ್, ನಾನು ಅವ್ರನ್ನ ಸುಮಾರು ಒಂದು 8-10 ವರ್ಷಗಳಿಂದ ಭಾಳ ಸೂಕ್ಷ್ಮತೆಯಾಗಿ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಅವ್ರ ಇರುವಿಕೆನೇ ಗೊತ್ತಾಗಲ್ಲ. ಇಲ್ಲೆಲ್ಲ ನೋಡ್ರಿ, ಡೈರೆಕ್ಟರ್ಗಳು ಟೈಮ್ ಕೇಳ್ತಾರೆ, ಸ್ವಲ್ಪ ಇದನ್ನು ಮಾಡಿಕೊಡಿ, ಏನೋ ಬೇಗ ಮುಗಿಸಿ ಬೇಗ ಮುಗಿಸಿ, ಇಲ್ಲ ಇಲ್ಲ ಆರಾಮಾಗಿ ಮಾಡಿರಿ ಅಂತ ಹೇಳೋ ನಿರ್ಮಾಪಕರುಗಳು ಭಾಳ ಬೆರಳೆಣಿಕೆ ಎಷ್ಟು ಜನ ಮಾತ್ರ ಇರೋದು. ಆರಾಮಾಗಿ ಮಾಡಿ, ಟೆನ್ಷನ್ ತಗೋಬೇಡಿ, ನಿಧಾನಕ್ಕೆ ಮಾಡಿ ಅಂತ. ಸೊ ಈ ಥರದ ಒಂದು ವ್ಯವಸ್ಥೆ. ಆಮೇಲೆ ನಮ್ಮ ಸುಂದರಣ್ಣ ಅವರು ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಕೂಡ ಎಲ್ಲ ಅವನ್ನ ನಿಭಾಯಿಸ್ಕೊಂಡು, ಅಂದರೆ ನಟನೆ ಜೊತೆಯಲ್ಲಿ ಅವ್ರ ಕುಟುಂಬನೇ ನಟನೆಗೆ ಪ್ಲೆಡ್ಜ್ ಆಗ್ಬಿಟ್ಟಿದೆ. ಅಂದರೆ ಸಿನಿಮಾಗೋಸ್ಕರ ಪ್ಲೆಡ್ಜ್ ಆಗಿದೆ. ಅವರು ಮನೆಯವರಿಂದ ಹಿಡಿದು ಮಕ್ಕಳಿಂದ ಹಿಡಿದು ಅಳಿಂದ್ರಿಂದ ಹಿಡಿದು ಎಲ್ಲರೂ ಕೂಡ. ಸೊ ಹೀಗಾಗಿ ಅವರ ಮಾರ್ಗದರ್ಶನ, ಅವರ ಒಂದು ಇರುವಿಕೆ ನಿಮ್ಮ ಚಿತ್ರರಂಗಕ್ಕೆ ಮತ್ತು ನಿಮ್ಮ ಚಿತ್ರಕ್ಕೆ ಒಂದು ಭೂಷಣ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ನಾನು ಸಚಿನ್ ಬಗ್ಗೆ, ಅವ್ರ ತಂದೆ ನನಗೆ ಭಾರಿ ಆತ್ಮೀಯರು, ರಾಮ್ ಪುರೋಹಿತ್ ಅಂಥೇಳಿ ಭಾಳ ದೊಡ್ಡ, 5 ನಿಮಿಷನೂ ಕೂಡ ಸುಮ್ಮನೆ ಟೈಮ್ನ ವೇಸ್ಟ್ ಮಾಡ್ತಿದ್ದಂಥ ವ್ಯಕ್ತಿ ಅಲ್ಲ. ಆಮೇಲೆ ಒಂದು ದಿವಸ ಅವ್ರನ್ನ ನಾನು ರವಿಚಂದ್ರನ್ ಅವ್ರಿಗೆ ಪರಿಚಯ ಮಾಡಿಕೊಟ್ಟೆ. ನೀವು ಕ್ಯಾಮ್ರಾ, ಲೇಟೆಸ್ಟ್ ಕ್ಯಾಮ್ರಾ ಬೇಕು ಅಂದರೆ ಚೆನ್ನೈಗೆ ಹೋಗ್ಬೇಕು, ಹೈದ್ರಾಬಾದ್ಗೆ ಹೋಗ್ಬೇಕು, ಬಾಂಬೆಯಿಂದ ತರಿಸ್ಬೇಕು ಅಂತೆಲ್ಲ ಹೇಳ್ತೀರಿ. ಇಲ್ಲಿ ಕರ್ನಾಟಕದಲ್ಲೇ ಇಂಥದ್ದೊಂದು ಕ್ಯಾಮ್ರಾ ಬಂದಿದೆ ಅಂದೆ. ಲವ್ ಏನು ಹಿಂಗೆ ಹೇಳ್ತಿದ್ಯಾ ನೀನು ಅಂದರು. ಹ್ಞೂ ಕಾರಣ ಬಂದೈತೆ ಅಂದೆ. ಯಾರೋ ಅವನು ಪುಣ್ಯಾತ್ಮ ಕರ್ಸವನ್ನ ಅಂದರು. ಸರಿ ಅಂತ ಇವರು ಫಾದರ್ನ ರವಿಚಂದ್ರನ್ ಹತ್ರ ಕಳಿಸಿದ್ದೆ. ಅವತ್ತಿಂದು SX Alexa ಅಲ್ಲ, ಲೇಟೆಸ್ಟ್ ಕ್ಯಾಮ್ರಾ, ಅದನ್ನು ಈ ಬಾಡಿಗೆಗೆ ತಗೊಳ್ಳೋರು ಯಾರೂ ಇಲ್ಲಿ ಇರಲಿಲ್ಲ. ಯಾಕಂದರೆ 49,000 ರೂಪಾಯಿ ಬಾಡಿಗೆ ಅಂತಿದ್ದಂಗೆನೇ ಎಲ್ಲ ಸೈಲೆಂಟ್ ಆಗ್ಬಿಡೋರು ನಮ್ಮ ಪ್ರೊಡ್ಯೂಸರ್ಸ್ಗಳು. ಎಲ್ಲೋ ಕೆಲವು ದೊಡ್ಡ ದೊಡ್ಡ ನಟರ ಚಿತ್ರಗಳಿಗೆ ಅಂಥವು ಬಳಕೆ ಆಗ್ತಿತ್ತು. ಸೊ ಆ ಥರದ ಒಂದು ಕುಟುಂಬದಿಂದ ಟೈಮನ್ನು ಹಾಳು ಮಾಡ್ಕೊಳ್ಳದೇನೆ. ಈಗ ನಮ್ಮ ಕೃಷ್ಣ ಹೇಳ್ಬಿಟ್ರು ಆಲ್ರೆಡಿ, ಸಣ್ಣ ಹುಡುಗ ಆದ್ರೂ ಕೂಡ ಭಾಳ ಬುದ್ಧಿವಂತಿಕೆಯಿಂದ ಜೀವನ ಮಾಡ್ತಾನೆ ಅಂತ. ಸೊ ಆ ಥರದ್ದು ಅಂದರೆ ಎಲ್ಲವನ್ನೂ ನಿಭಾಯಿಸ್ಕೊಂಡು, ಆ ಕಡೆ ಮನೆಯಲ್ಲಿ ಕ್ಯಾಮ್ರಾ ಇರ್ಬೋದು, ಆತನ ನಟನೆ ಇರ್ಬೋದು, ನಿರ್ಮಾಣ ಇರ್ಬೋದು, ಸ್ಟುಡಿಯೋ ಇರ್ಬೋದು, ಆ ಎಕ್ವಿಪ್ಮೆಂಟ್ಗಳನ್ನ ಇಟ್ಕೊಂಡು ಹ್ಯಾಂಡಲ್ ಮಾಡೋ ಅಂಥದ್ದು ಇರ್ಬೋದು, ಯಾರ ಜೊತೆನಲ್ಲೂ ಇವತ್ತಿನವರೆಗೂ ಒಂದೇ ಒಂದು ಸಣ್ಣ ಇದು ನಮಗೆ ಇದನ್ನು ಕೇಳಿ ಬರಲಿಲ್ಲ ನಮಗೆ. ಅಂದರೆ ಅಷ್ಟು ಬೆಣ್ಣೆಯಿಂದ ಕೂದಲು ತೆಗೆದಂಗೆ ವ್ಯವಹಾರಗಳನ್ನ ಮಾಡ್ಕೊಂಡು ಹೋಗ್ತೀರಿ. ಪ್ರಾಯಶಃ ಈ ಚಿತ್ರಕ್ಕೂ ಕ್ಯಾಮ್ರಾಗಳು ನಿಮ್ಮದೇ ಅಂತ ಕಾಣುತ್ತೆ ಅಲ್ವಾ? Very good, very good. ಅವರು cameraman cum artist cum producer director ಎಲ್ಲವನ್ನೂ ಮಾಡಿಬಿಟ್ಟವ್ರೆ. ನಾನು ಕ್ಯಾಮ್ರಾ ವರ್ಕು ಮಾಡ್ಕೊಂಡು ಆ್ಯಕ್ಟಿಂಗ್ ಹೆಂಗುರು ಮಾಡಿದೆ ಅಂದೆ, ಇಲ್ಲ ಜೊತೆಲಿ ಒಬ್ಬನ ಬಿಟ್ಕೊಂಡು ಹ್ಯಾಂಡಲ್ ಮಾಡ್ಕೊಂಡಿದ್ದೆ ಅಂದರು. ಆಗಲಿ ಬಿಡ್ರಿ ಅಂದೆ. ಸೊ ಹೀಗಾಗಿ ಎಲ್ಲ ಒಂದು ಲವಲವಿಕೆ ಇರ್ತಕ್ಕಂಥ ತಂಡ, ಹಾಗೇನೇ ಓಪನ್ ಹಾರ್ಟೆಡ್ ಇವರು ಏನು ಅಷ್ಟು ಜನ. ಸೊ ಈ ಥರದ ಒಂದು ತಂಡಗಳು ಸೇರ್ಕೊಳ್ಳೋದು ತುಂಬ ಅಪರೂಪ.
ನಿರ್ಮಾಪಕರ ಬಗ್ಗೆ ಆಗಲೇ ನಿರ್ದೇಶಕರು ಅವರ ಎಂಥ ಮನಸ್ಸು ಅನ್ನೋದನ್ನು ಕೂಡ ಹೇಳ್ಬಿಟ್ರು. ಸೊ ಈ ಥರದ ಮನಸ್ಸಿರ್ತಕ್ಕಂಥ ನಿರ್ಮಾಪಕರುಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಬೇಕು. ಈಗ ಹೊಸದಾಗಿ ಬಂದಿರೋ ನಿಮ್ಮ ಮಕ್ಕಳು.
ನಟನೆಗಳಲ್ಲಿ ತುಂಬಾ ಇಷ್ಟ ನನಗೆ. ಚಿಕ್ಕ ಕಲಾವಿದೆಯಾಗಿ ಪರಿಚಯಿಸಿದ್ದು ನನ್ನ ತಂದೆ ತಾಯಿ. ಅವ್ರಿಗೆ ನಾನು ಮೊದಲು ಧನ್ಯವಾದಗಳನ್ನ ಹೇಳ್ತೀನಿ. ನಂತರ ನನಗೆ ಕೊರೋನಾ ಟೈಮಲ್ಲಿ ಕಲಾವಿದೆಯಾಗಿ ಪರಿಚಯಿಸಿದ್ದು ಪ್ರಶಾಂತ್ ಅಂಕಪುರ ಮೈಸೂರವರು. ಮೂರು ಮತ್ತೊಂದು ಚಿತ್ರದಲ್ಲಿ ನಾನು ನಾಯಕಿಯಾಗಿ ಅಭಿನಯಿಸಿದ್ದೆ. ನಂತರ ನನಗೆ ಆಸ್ಕರ್ ಕೃಷ್ಣ ಸರು ಪರಿಚಯ ಮೈಸೂರಲ್ಲೇ ಆಗಿದ್ದು. ಈ ತರ ಕತೆ ಇದೆ, ದೊಡ್ಡ ಮನೆ ಸೊಸೆ ಅಂತ ಹೇಳಿದಾಗ ಎಷ್ಟು ದೊಡ್ಡ ಜವಾಬ್ದಾರಿ ನನ್ನ ಹೆಗ್ಲು ಮೇಲಿದೆ, ಇಷ್ಟೆಲ್ಲ ನಿರೀಕ್ಷೆಗಳನ್ನ ನಾನು ರೀಚ್ ಮಾಡಲೇಬೇಕು. ಖಂಡಿತ ನಾನು ಮಾತಾಡೋದಕ್ಕಿಂತ ನನ್ನ ಅಭಿನಯದಲ್ಲಿ ನಿಮ್ಮ ಮುಂದೆ ನಾನು ಖಂಡಿತ ನಟನೆಯನ್ನ ಮಾಡ್ತೀನಿ. ಎಲ್ಲರೂ ನಮ್ಮ ಚಿತ್ರವನ್ನ ಚಿತ್ರಮಂದಿರಗಳಲ್ಲಿ ನೋಡಿ ನಮಗೆ ಪ್ರೋತ್ಸಾಹವನ್ನ ನೀಡಬೇಕು ಅಂತ ಕೇಳ್ಕೊತೀನಿ.
<laughs>
ನಮಸ್ಕಾರ. ಚಿತ್ರರಂಗದ ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆ, ಇಲ್ಲಿ ಬಂದಿರುವ ಪ್ರತಿಯೊಬ್ಬರಿಗೂ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ. ಇವತ್ತು ದೊಡ್ಡ ಮನೆ ಸೊಸೆ ಉತ್ತಮವಾದ ಒಂದು ಶೀರ್ಷಿಕೆ ಇದು ಮಹಾಗಣಪತಿ ದೇವರ ಅನುಗ್ರಹದಲ್ಲಿ ಇವತ್ತು ಮುಹೂರ್ತ ಆಗಿದೆ. ಮುಹೂರ್ತಕ್ಕೆ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿರುವಂಥ ಗಿರೀಶ್ ಕಾಸರವಳ್ಳಿ ಅವರ ಒಂದು ಆಶೀರ್ವಾದದಿಂದ ಇವತ್ತಾಗಿದೆ ಅಂತ ನಮಗೆ ಎಲ್ಲ ಬಹಳ ಸಂತೋಷ ಆಗ್ತಾ ಇದೆ. ಹಾಗೂ ನಿರ್ಮಾಪಕರ ಅಲ್ಲಿ ಅತ್ಯಂತ ಈ ದೊಡ್ಡ ಮನೆ ಈ ಸೊಸೆ ಈ ಚಿತ್ರದಲ್ಲಿ ನಾನು ದೊಡ್ಡ ಮನೆ ಕುಟುಂಬದ ಒಬ್ಬ ಸದಸ್ಯನಾಗಿ ಪಾತ್ರ ಮಾಡ್ತಾ ಇದ್ದೀನಿ. ಈ ಪಾತ್ರವನ್ನು ಕೊಟ್ಟಿದ್ದಕ್ಕೆ ನಮ್ಮ ನಿರ್ಮಾಪಕರಿಗೆ, ನಮ್ಮ ಮಿತ್ರ ಆದಂಥ ಆಸ್ಕರ್ ಕೃಷ್ಣ ಅವರ 7ನೇ ಚಿತ್ರ, ಈ ಒಂದು ಚಿತ್ರಕ್ಕೂ ಕೂಡ ಆಸ್ಕರ್ ಪ್ರಶಸ್ತಿ ಬರಲಿ, ಎಲ್ಲ ಕಲಾವಿದರಿಗೆ, ತಂತ್ರಜ್ಞರಿಗೆ ತಮ್ಮ ಆಶೀರ್ವಾದ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಚಿನ್ ಪುರೋಹಿತ್ ಅಂತೇಳಿ. ನಂದು ದೊಡ್ಡ ಮನೆ ಎರಡನೇ ಮಗ. ನಾನು ಸ್ವಲ್ಪ ಫ್ಯಾಷನೇಬಲ್. ದೊಡ್ಡ ಮಗ ಬಂದ್ಬಿಟ್ಟು ಸ್ವಲ್ಪ ರಿಸರ್ವ್ಡು, ಅವ್ರದ್ದೆಲ್ಲ ನಾವು ಚಿಕ್ಕವರಾಗಿ ಅವ್ರದ್ದೆಲ್ಲ ಮಾತು ಕೇಳುವಂಥದ್ದು. ನಾನು ಮಧ್ಯಮನವನು. ಸೊ ಅಣ್ಣ ತಮ್ಮಂದ್ರ ಮಧ್ಯೆ ಒಂದಿಷ್ಟು ಮನಸ್ತಾಪಗಳಾಗ್ತಿರುತ್ತೆ, ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ, ಎಲ್ಲರೂ ಮನೆಯಲ್ಲಿರುತ್ತೆ. ಬಟ್ ಏನಂದ್ರೆ ಅದನ್ನ ಹೆಂಗೆ ನಾವು ಫೇಸ್ ಮಾಡ್ತೀವಿ, ಆಮೇಲೆ ಎಲ್ಲ ಅಣ್ಣ ತಮ್ಮಂದ್ರು ಕೊನೆಗೆ ನಾವು ಒಟ್ಟಿಗೆ ಸೇರ್ತೀವೋ ಇಲ್ವೋ ಅನ್ನೋದೇ ಒಂದು ಕತೆ. ಸೊ ಹಿಂಗಿರೋದ್ರಿಂದ ಆಸ್ಕರ್ ಕೃಷ್ಣ ಸರ್ಗೆ ಫಸ್ಟ್ thanks ಹೇಳ್ತೀನಿ ಈ ಪಾತ್ರ ಕೊಟ್ಟಿದ್ದಕ್ಕೆ. ಆಮೇಲೆ ಸುನಿಲ್ ಸರು, ಇವ್ರದ್ದು ನಮ್ಮದು ನಾವಿಬ್ಬರು ಪ್ರೊಡ್ಯೂಸರ್ ಇರೋದ್ರಿಂದ ಸ್ವಲ್ಪ ಒಡನಾಟ ಜಾಸ್ತಿನೇ ಇದೆ. ಆಮೇಲೆ ಗಿರೀಶ್ ಕಾಸರವಳ್ಳಿ ಸರ್ ಮನೆಗೆ ಹೋದಾಗ ಅವ್ರದ್ದು ಒಂದು ಸಿಂಪಲ್ ಹೇಳ್ತೀನಿ, ಅವರಿಂದ ಎಷ್ಟು ಕಲಿತೆ ಅಂದರೆ, ನಾವು ರಿಸೀವ್ ಮಾಡೋಕ್ಕೂ ಗೇಟ್ವರೆಗೆ ಬಂದರು, ಕಳ್ಸೋಕ್ಕೂ ಗೇಟ್ವರೆಗೂ ಬಂದು ಕಳಿಸೋದ್ರು. ನಾವು ಯಾರೇ ಗೆಸ್ಟ್ ಬಂದ್ರು ಅಲ್ಲೇ ಬಾಯ್ ಹಾಯ್ ಅಂತ ಕಳಿಸ್ಬಿಡ್ತೀವಿ. ಬಟ್ ಅವ್ರು ಇವತ್ತಿಗೂ ಎಷ್ಟೊಂದು ಕಲ್ಚರ್ ಇದು ಅಂದರೆ ನಾವು ಈಗ ಯಂಗ್ಸ್ಟರ್ಸ್ ಎಷ್ಟು ಕಲಿಬೇಕಾಗಿದ್ದು. ಸೊ ನಮ್ಮ ತಾತ ಎಲ್ಲ ಆ ಥರ ಮಾಡೋರು, ಯಾರೇ ಮನೆಗೆ ಬಂದರೂ ಗೇಟ್ವರೆಗೂ ಬಿಟ್ಟು ಗೇಟಿಂದ ರಿಸೀವ್ ಮಾಡೋದು. ಸೊ ನನಗೆ ನಿಜವಾಗ್ಲೂ ಅವರ ಸಿಂಪ್ಲಿಸಿಟಿ ಇವತ್ತು ನಾನು ಕಣ್ಣಿಂದ ನೋಡಿದ್ದೀನಿ. ಆಮೇಲೆ ಸುಂದರಾಜ್ ಸರ್ ಅವ್ರ ಬಗ್ಗೆ ಒಂದು ಹೇಳಬೇಕು. ಆ್ಯಕ್ಚುಲಿ ಒಂದು ಫೋಟೋ ಸಿಕ್ತು ನಮ್ಮ ಮನೆಯಲ್ಲಿ, ಏನಂದರೆ ಬೇಬಿ ಶವರ್, ನಮ್ಮಲ್ಲಿ ಕುಬುಸ ಅಂತೀವಿ ಉತ್ತರ ಕರ್ನಾಟಕದಲ್ಲಿ. ಬೇಬಿ ಶವರು ಪ್ರಮೀಳಾ ಜೋಶಿ ಅವರೆಲ್ಲ ಕೂತು ನಮ್ಮ ತಾತ ನಮ್ಮಪ್ಪ ಎಲ್ಲ ಒಂದು ಗ್ರೂಪ್ ಫೋಟೋ ಸಿಕ್ತು. ನಾನು ಹೋಗಿ ತಾತನ ಕೇಳಿದೆ, ನಮ್ಮ ತಂದೆ ಇಲ್ಲ, ಇದು ಯಾವ ಫೋಟೋ? ಇಲ್ಲ ಕುಬ್ಸ. ಕುಬ್ಸ ಅಂದರೆ ಮೇಘ್ನಾರಾಜು ಹೋಟೆಲ್ ಇರೋದು. ಇವತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನಂದರೆ ಯಾರೇ ಬಂದ್ರೂ ನಾವು ಮಾಡ್ಬೋದು ಬೇಬಿ ಶವರ್ ಅಂತ ಹೇಳಿ. ನಮ್ಗೆ ಇಷ್ಟ ಇದ್ರು ನಮ್ಮ ಮನೆ ಅವ್ರ ಥರ ಅನಿಸಿದ್ರೆ ನಾವು ಅದನ್ನು ಸೆಲೆಬ್ರೇಟ್ ಮಾಡ್ತೀವಿ, ಆ ಥರ ಒಂದಿದೆ. ಸೊ ಕುಬ್ಸನ ಮಾಡಿದ್ದು. ನಾನು ಅವಾಗ ಅನ್ಕೊಂಡೆ, ಓ ನಮ್ಮ ತಂದೆ ಎಷ್ಟು ಆಸ್ತಿ ಗಳಿಸಿದ್ದಾರೆ, ಸೊ ಇವತ್ತು ಎಲ್ಲ ಯಾವ್ದ್ಯಾವ್ದೋ ಮಟ್ಟಕ್ಕಿದ್ದಾರೆ. ಬಟ್ ಏನಂತಂದರೆ ಇಷ್ಟೆಲ್ಲ ಇರೋದ್ರಿಂದ ನನ್ನ ನಿಜವಾಗ್ಲೂ ಇದೇ ಒಂದು ದೊಡ್ಡ ಸಪೋರ್ಟು. ಇವತ್ತು ಬಣಕಾರ್ ಸರ್ ಆಗಲಿ, ನಮ್ಮ ತಂದೆದು ಬಣಕಾರ್ ಸರ್ದು ಅಷ್ಟು ಒಂದು ರಿಲೇಷನ್ನು, ಅಂಥ ಫ್ರೆಂಡ್ಶಿಪ್ಪು. ನಾನು ಅದಕ್ಕೆ ಇವತ್ತು ನೀವು ಅಂತೀರಲ್ಲ ನನ್ನ ಧೈರ್ಯ, ನಂದೊಂದು ಏನೋ ಈ ಟ್ಯಾಲೆಂಟ್ ಅಂತ, ಅದೆಲ್ಲ ಏನಿಲ್ಲ, ನೀವುಗಳು ಧೈರ್ಯ ಕೊಟ್ಟಿರೋದಕ್ಕೆ, ನೀವು ಸಪೋರ್ಟ್ ಇರೋದಕ್ಕೆ ಇದೆಲ್ಲ ನಾನು ಮಾಡೋಕ್ಕೆ ಸಾಧ್ಯ. ಅದಕ್ಕೆ ನಮ್ಮ ತಂದೆ ನಿಮ್ಮಂಥವ್ರನ್ನ ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ನಾನು ಯಾವತ್ತೂ ನಿಮಗೆ ಚಿರಋಣಿ ಆಗಿರ್ತೀನಿ. ನಿಮ್ಮ ಆಶೀರ್ವಾದ ಸದಾ ಇರಲಿ. Thank you.
Okay, ಎಲ್ಲರಿಗೂ ಧನ್ಯವಾದಗಳು. ಇಷ್ಟು ಹೊತ್ತು ಸಾವಧಾನದಿಂದ ನಮಗೆ ಸಮಯ ಕೊಟ್ಟು.